ಮಂಗಳೂರಿನಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲಾ Congress ಕಚೇರಿ ಇವತ್ತು ರಣರಂಗವಾಗಿತ್ತು. ಅಲ್ಲಿ Congress ನಾಯಕರ ನಡುವೆಯೇ ಮಾರಾಮಾರಿ ನಡೆದಿದೆ. ಗಲಾಟೆ ಎಲ್ಲಿಯ ತನಕ ಹೋಗಿತ್ತು ಅಂದ್ರೆ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಮತ್ತು ಕೆಪಿಸಿಸಿ ಸದಸ್ಯ ಚಂದ್ರಪ್ರಕಾಶ್ ಶೆಟ್ಟಿ ತುಂಬೆ ಪರಸ್ಪರ ಒಬ್ಬರ ಮೇಲೊಬ್ಬರು ಕೈಕೈ ಮಿಲಾಯಿಸಿದ ಘಟನೆಯೂ ನಡೆದಿದೆ. ಇಬ್ಬರು ತಳ್ಳಾಡಿಕೊಂಡಿದ್ದಾರೆ, ನೂಕಾಡಿದ್ದಾರೆ, ಪರಸ್ಪರ ಎರಡೇಟು ಹೊಡೆದುಕೊಂಡಿದ್ದಾರೆ. ಬಳಿಕ ಅಲ್ಲಿದ್ದವರೆಲ್ಲ ಸೇರಿ ವಿಕೋಪಕ್ಕೆ ಹೋಗಿದ್ದ ಹೊಡೆದಾಟವನ್ನ ನಿಯಂತ್ರಣ ಮಾಡಿದ್ದಾರೆ. ಬಳಿಕ Congress ನಾಯಕರೆಲ್ಲ ಸೇರಿ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ರು. ಮಾಧ್ಯಮಗಳ ಮುಂದೆ ಏನೂ ನಡೆದೇ ಇಲ್ಲ ಎಂಬಂತೆ ಮಾತನಾಡಿದ್ದಾರೆ.
ಏನಿಲ್ಲ, ಏನಿಲ್ಲ, ಇದೆಲ್ಲ ಸರಿಯಾಗಿದೆ, ಕ್ಲಿಯರ್ ಆಗಿದೆ.
ಚರ್ಚೆ ಅಲ್ಲ, ಗೊಂದಲ ಗಲಾಟೆ ಯಾವುದಿಲ್ಲ. ಚರ್ಚೆ ಪಕ್ಷದ ಬೂತ್ ಮಟ್ಟದಲ್ಲಿ ಯಾವ ರೀತಿಯಲ್ಲಿ ಕಾರ್ಯಕರ್ತರನ್ನು ಸಂಘಟಿಸಬೇಕೆಂಬ ಚರ್ಚೆ ನಡೆದಿತ್ತು.
ಸ್ವಲ್ಪ ಅರ್ಜೆಂಟ್ ಇತ್ತು ರಮಾನಾಥ್ ರೈ ಅವರಿಗೂ ಜಯಪ್ರಕಾಶ್ ಹೆಗಡೆ ಅವರಿಗೂ. ಜನರಿಗೆ ಗೊಂದಲ ಆಯಿತು ಬಿಟ್ಟು ಬೇರೆ ಏನೂ ಆಗಲಿಲ್ಲ.
ಸನ್ಮಾನ ಮಾಡೋ ಸ್ವಲ್ಪದಲ್ಲಿ ಸ್ವಲ್ಪ ಆಚೆ ಈಚೆ ಆಗಿರೋದ್ರಿಂದ ಚರ್ಚೆ ಆಯ್ತೇ ಹೊರತು ಬೇರೆ ಯಾವುದೇ ರೀತಿಯ ಯಾವುದೇ ರೀತಿಯ ಆಗಿಲ್ಲ.
ಚರ್ಚೆ.
Congress ನಾಯಕರು ಏನೂ ಆಗಿಲ್ಲ ಅಂತ ಹೇಳಿದ್ರೂ ಅಲ್ಲಿ ಹೊಡೆದಾಟ ನಡೆದಿರೋದು ಸತ್ಯ. ಆ ಹೊಡೆದಾಟಕ್ಕೆ ತುಂಬಾ ಮಂದಿ ನಾಯಕರು ಮತ್ತು ಕಾರ್ಯಕರ್ತರೇ ಸಾಕ್ಷಿಯಾಗಿದ್ರು. ಹೊಡೆದಾಟ ನಡೆದಿರೋದು ಸತ್ಯ ಅಂತ ಅವರೇ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಗುಟ್ಟಾಗಿ ಹೇಳ್ಕೊಂಡಿದ್ದಾರೆ. ಅಂದಹಾಗೆ ಆ ಹೊಡೆದಾಟಕ್ಕೆ ತಕ್ಷಣದ ಕಾರಣವಾಗಿದ್ದು ಒಂದು ಸನ್ಮಾನ ಕಾರ್ಯಕ್ರಮ. ಇತ್ತೀಚೆಗೆ ನಡೆದ ಗ್ರಾಮ ಪಂಚಾಯತ್ ಉಪಚುನಾವಣೆಯಲ್ಲಿ ಗೆದ್ದ ಮತ್ತು ಸೋತ ಮೂವತ್ತ ಒಂದು ಅಭ್ಯರ್ಥಿಗಳಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಸನ್ಮಾನ ಕಾರ್ಯಕ್ರಮವನ್ನ ತರಾತುರಿಯಲ್ಲಿ ಮಾಡಿದ್ರು. ಸನ್ಮಾನಿತರನ್ನ ಒಬ್ಬೊಬ್ಬರನ್ನಾಗಿ ವೇದಿಕೆಗೆ ಕರೆದು ಶಾಲು ಹೊದಿಸಿ ವಾಪಸ್ ಕಳಿಸಿದ್ರು. ಈ ತರಾತುರಿಯ ಸನ್ಮಾನಕ್ಕೆ ಕೆಪಿಸಿಸಿ ಸದಸ್ಯ ಚಂದ್ರಪ್ರಕಾಶ್ ಶೆಟ್ಟಿ ತುಂಬೆ ಆಕ್ಷೇಪ ವ್ಯಕ್ತಪಡಿಸಿದರು. ಸನ್ಮಾನ ಅಂದ್ರೆ ಗೌರವ, ಈ ರೀತಿ ಕಾಟಾಚಾರಕ್ಕೆ ಸನ್ಮಾನ ಮಾಡಬೇಡಿ, ಸನ್ಮಾನ ಮಾಡೋದಿದ್ರೆ ಎಲ್ಲರನ್ನ ವೇದಿಕೆಯಲ್ಲಿ ಕುಳ್ಳಿರಿಸಿ ನಾಯಕರೆಲ್ಲರೂ ಸೇರಿ ಸನ್ಮಾನ ಮಾಡಿ ಎಂದು ತಗಾದೆ ತೆಗೆದರು. ಈ ವೇಳೆ ಚಂದ್ರಪ್ರಕಾಶ್ ಶೆಟ್ಟಿ ಮತ್ತು ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ನಡುವೆ ಮಾತಿಗೆ ಮಾತು ಬೆಳೆದಿದೆ. ಅದು ವಿಕೋಪಕ್ಕೆ ತಿರುಗಿ ಇಬ್ಬರು ಹೊಡೆದಾಡಿಕೊಂಡಿದ್ದಾರೆ. ಅವರು ಹೊಡೆದಾಡಿಕೊಂಡಿರುವುದನ್ನು ಪ್ರತ್ಯಕ್ಷದರ್ಶಿಗಳು ಪ್ರಸ್ತುತ ನ್ಯೂಸ್ಗೆ ಖಚಿತಪಡಿಸಿದ್ದಾರೆ. ಈ ಮಾರಾಮಾರಿಗೆ ಇವತ್ತಿನ ಸನ್ಮಾನ ಕಾರ್ಯಕ್ರಮ ಕೇವಲ ತಕ್ಷಣದ ಕಾರಣವಷ್ಟೇ. ಆದರೆ ಅಸಲಿಗೆ ಕಾರಣಗಳು ಬೇರೆಯೇ ಇದೆ. ಸದ್ಯ ದಕ್ಷಿಣ ಕನ್ನಡ ಜಿಲ್ಲಾ Congress ಅನ್ನೋದು ಬೂದಿ ಮುಚ್ಚಿದ ಕೆಂಡದಂತಿದೆ. ಆ ಕೆಂಡ ಯಾವಾಗ ಸ್ಫೋಟವಾಗುತ್ತೋ ಗೊತ್ತಿಲ್ಲ. ಇವತ್ತು ನಡೆದಿರೋ ಗಲಾಟೆ ಸಣ್ಣ ಟ್ರೈಲರ್ ಅಷ್ಟೇ. ಸದ್ಯಕ್ಕೆ ಪಕ್ಷದೊಳಗೆ ನಡೀತಿರುವ ಬೆಳವಣಿಗೆ ನೋಡಿದರೆ ಇದಕ್ಕಿಂತಲೂ ದೊಡ್ಡ ಹೊಡೆದಾಟ ನಡೆದರೂ ಅಚ್ಚರಿಯಿಲ್ಲ ಎಂದು ಪಕ್ಷದ ಎಲ್ಲ ಆಗುಹೋಗುಗಳನ್ನ ಬಲ್ಲವರು ಪ್ರಸ್ತುತ ನ್ಯೂಸ್ಗೆ ತಿಳಿಸಿದ್ದಾರೆ. ಕೆಲವು ಜಿಲ್ಲಾ ಮುಖಂಡರು ಹೇಳುವ ಪ್ರಕಾರ ದಕ್ಷಿಣ ಕನ್ನಡ ಜಿಲ್ಲಾ Congress ನಲ್ಲಿರುವ ಒಳಬೇಗುದಿಗೆ ಹಲವು ಕಾರಣಗಳು ಇವೆಯಂತೆ. ಕಾರ್ಯಕರ್ತರ ನಿರ್ಲಕ್ಷ್ಯದಿಂದ ಹಿಡಿದು ಹೊಂದಾಣಿಕೆ ರಾಜಕಾರಣದ ತನಕ ಹಲವು ಕಾರಣಗಳು ಇಂದಿನ ಗಲಾಟೆಗೆ ಕಾರಣ ಅಂತ ಹೆಸರು ಬಹಿರಂಗಪಡಿಸಲು ಇಚ್ಛಿಸಿದ ನಾಯಕರೊಬ್ಬರು Prasthutha News ಗೆ ತಿಳಿಸಿದ್ದಾರೆ. ಅವರು ಹೇಳುವಂತೆ ಜಿಲ್ಲೆಯ ಅಧಿಕಾರ ಕೆಲವೇ ಜನರ ಪಾಲಾಗಿದೆ. ಇಲ್ಲಿ ಬೇಕಾದಂತೆ ಹೊಂದಾಣಿಕೆಯ ರಾಜಕಾರಣ ಮಾಡ್ತಾ ಇದ್ದಾರೆ. ಎರಡ್ಮೂರು ನಾಯಕರು ಸೇರಿ ಉಳಿದ ನಾಯಕರನ್ನ ಮೂಲೆಗೆ ಸೇರಿಸ್ತಾ ಇದ್ದಾರೆ. ಜಿಲ್ಲೆಯ ಬಲಾಢ್ಯ ನಾಯಕ ರಮಾನಾಥ ರೈ ಅವರನ್ನೇ ಕಡೆಗಣನೆ ಮಾಡಲಾಗ್ತಾ ಇದೆ. ಜಿಲ್ಲಾಧ್ಯಕ್ಷರು ಸತತವಾಗಿ ವಿಫಲ ಕಂಡ್ರೂ ಅವರನ್ನೇ ಆ ಸ್ಥಾನದಲ್ಲಿ ಮುಂದುವರಿಸಲಾಗಿದೆ. ಪಕ್ಷದಲ್ಲಿ ಕಾರ್ಯಕರ್ತರನ್ನ ಕಡೆಗಣನೆ ಮಾಡಲಾಗ್ತಾ ಇದೆ. ಕಾರ್ಯಕರ್ತರ ಭಾವನೆಗಳಿಗೆ ಬೆಲೆಯೇ ಸಿಗ್ತಾ ಇಲ್ಲ. ಉಸ್ತುವಾರಿ ಸಚಿವರು ಕೂಡ ಜಿಲ್ಲೆ ಮತ್ತು ಕಾರ್ಯಕರ್ತರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಉಸ್ತುವಾರಿ ಸಚಿವರು ಹೆಸರಿಗಷ್ಟೇ ಹುದ್ದೆಯಲ್ಲಿದ್ದಾರೆ, ಆದರೆ ಅಧಿಕಾರದ ಜುಟ್ಟು ಬೇರೆಯವರ ಕೈಯಲ್ಲಿದೆ. ಒಂದಷ್ಟು ಮಂದಿ ಸಂಘ ಪರಿವಾರದ ಜೊತೆ ಗುಪ್ತವಾಗಿ ನಂಟು ಹೊಂದಿದ್ದಾರೆ. ಅದೇ ಕಾರಣಕ್ಕೆ ಕಲ್ಲಡ್ಕ ಪ್ರಭಾಕರ ಭಟ್, ಹರೀಶ್ ಪೂಂಜಾ, ಭರತ್ ಶೆಟ್ಟಿಯವರು ಕಾನೂನಿನ ಕುಣಿಕೆಯಿಂದ ಬಚಾವಾಗಿದ್ರೆ ಜಾತ್ಯತೀತರ ಮೇಲೆ ಪೊಲೀಸರ ದರ್ಪ ನಡೀತಾ ಇದೆ. ಹೀಗೆ ಹಲವು ವಿಚಾರಗಳು Congress ನ ಆಂತರಿಕ ಸಂಘರ್ಷಕ್ಕೆ ಕಾರಣವಾಗಿದ್ದು, ಅಸಮಾಧಾನಗಳೆಲ್ಲವೂ ಇವತ್ತು ಸ್ಫೋಟಗೊಂಡು ಸಣ್ಣ ಹೊಡೆದಾಟವಷ್ಟೇ ನಡೆದಿದೆ. ಜಿಲ್ಲಾ Congress ಮುಂದಿನ ದಿನಗಳಲ್ಲಿ ಬದಲಾವಣೆ ಮಾಡಿಕೊಳ್ಳದೆ ಇದೇ ರೀತಿ ಮುಂದುವರಿದ್ರೆ ಇದಕ್ಕಿಂತಲೂ ದೊಡ್ಡ ಗಲಾಟೆ ನಡೆದರೂ ಅಚ್ಚರಿಯಿಲ್ಲ ಎಂದು ಅವರು ತಿಳಿಸಿದ್ದಾರೆ. ಮೇಲ್ನೋಟದಲ್ಲಿ ಕಂಡುಬರುವಂತೆ ಅಸಮಾಧಾನಿತರ ಮಾತಿನಲ್ಲೂ ಸತ್ಯ ಇದೆ ಅಂತ ಅನಿಸ್ತಾ ಇದೆ. ರಾಜ್ಯದಲ್ಲಿ Congress ಅಧಿಕಾರದಲ್ಲಿರುವಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಅಧಿಕಾರದಲ್ಲಿದ್ದಾರೆ ಅನ್ನೋ ಪ್ರಶ್ನೆಗಳು ಹಲವು ಸಲ ಸಾರ್ವಜನಿಕವಾಗಿ ಕೇಳಿಬಂದಿದೆ. ಒಟ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ Congress ಬೂದಿ ಮುಚ್ಚಿದ ಕೆಂಡದಂತಿದೆ. ಹೊಗೆಯಾಡ್ತಾ ಇದ್ದ ಆ ಕೆಂಡ ಬೂದಿಯಿಂದ ಮೇಲೆದ್ದು ಬರ್ತಾ ಇದೆ. ಮುಂದೇನಾಗುತ್ತೋ ಗೊತ್ತಿಲ್ಲ.